ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
D Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಇವತ್ತು ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿನಿಯರ ಹಾಸ್ಟೆಲ್ ಉದ್ಘಾಟನೆ ಮಾಡಿದ್ದೀವಿ. ಸುಮಾರು ಐದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದರ ಜೊತೆಗೆ ಇವತ್ತು ನಾವು ಮಹಿಳಾ ಕಾಲೇಜು, ಸರ್ಕಾರಿ ಮಹಿಳಾ ಕಾಲೇಜು ನೂತನ ಕಟ್ಟಡ ಸುಮಾರು ಇಪ್ಪತ್ತೆರಡು ಕೋಟಿ ರೂಪಾಯಲ್ಲಿ ಅದು ಈಗ ಮಂಜೂರು ಮಾಡಿಸಿದ್ದೀವಿ. ಈಗ ಅದರದ್ದು ಗುದ್ಲಿ ಪೂಜೆ ಇದೆ. ನಾವು ಈಗಿರ್ತಕ್ಕಂಥ ಕಟ್ಟಡದ ಮೇಲೆ ಕಟ್ಟಲಿಕ್ಕೆ ಅವಕಾಶಗಳು ಕಮ್ಮಿ, ಯಾಕೆಂದರೆ ಹಿಂದೆ ನಾನು ಅದಕ್ಕೆ ವಿಸ್ತೃತವಾದಂಥ ಯೋಜನೆ ತಯಾರು ಮಾಡಿದ್ವಿ. ಆದರೆ ನಂತರ ಕಾಮಗಾರಿ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ಅನುಕರಣೆ ಮಾಡಿಲ್ಲ. ಅದರಿಂದ ಅದ್ರ ಮೇಲೆ ಒತ್ತಡ ಹಾಕೋಕ್ಕಾಗೋದಿಲ್ಲ ಅಂಥೇಳಿ ಅದರ ಇಂಜ ನಮ್ಮ ಮಹಿಳಾ ಕಾಲೇಜ್, ಸರ್ಕಾರಿ ಮಹಿಳಾ ಕಾಲೇಜಿನ ಹಿಂಭಾಗದಲ್ಲಿ, ಅಂದರೆ ಪಕ್ಕಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಬೆಸ್ಕಾಮ್ಗೆ ಸಂಬಂಧಪಟ್ಟಂಥ ಸುಮಾರು ಮೂವತ್ತೇಳು ಕುಂಟೆ ಜಮೀನನ್ನು ನಾವು ಅವರಿಗೆ ಪರಿಹಾರ ಕೊಟ್ಟು, ಅವರಿಗೆ ಪ್ರತ್ಯೇಕವಾಗಿ ಬೇರೆ ಮೂರು ಎಕರೆ ಜಾಗ ನಾವು ಅವರಿಗೆ ಕೊಟ್ಟು, ಈಗ ಅದನ್ನು ಆ ಜಾಗದಲ್ಲಿ ನಾವು ಈಗ ಹೊಸದಾಗಿ ಸುಮಾರು ಗ್ರೌಂಡ್ ಪ್ಲಸ್ ಟೂ ಫ್ಲೋರ್ಸ್ ಈಗ ಅಂತಸ್ತು ಕಟ್ತೀವಿ. ಆದರೆ ಅದನ್ನು ಗ್ರೌಂಡ್ ಪ್ಲಸ್ ಫೈವ್ ಫ್ಲೋರ್ಸ್ಗೆ, ಇದು ಜಿ ಜಿ ಪ್ಲಸ್ ಫೋರ್ ಫ್ಲೋರ್ಸ್ಗೆ ನಾವು ಒಟ್ಟು ಐದು ಅಂತಸ್ತು ಮಾಡೋದಕ್ಕೆ ಬ ವಿಸ್ತೃತವಾಗಿ ಮಾಡಿದ್ದೀವಿ. ಆದರೆ ಈಗ ಗ್ರೌಂಡ್ ಪ್ಲಸ್ ತ್ರೀ ಫ್ಲೋರ್ಸ್ ಕಟ್ಟೋದಕ್ಕೆ ಇಪ್ಪತ್ತೆರಡು ಕೋಟಿ ಮಂಜೂರು ಮಾಡಿಸಿದ್ದೀವಿ. ಅದರದ್ದು ಈಗ ಶಂಕುಸ್ಥಾಪನೆ ಮಾಡ್ತೀವಿ.
ಮತ್ತೆ ಇಪ್ಪತ್ತ್ಮೂರು ಕಾಲು ಕೋಟಿದು ಬರೀ ಒಂಬತ್ತು ಕಾಲು ಕೋಟಿ ಟೆಂಡರ್ ಮಾಡ್ಕೊಂಡು ಕೂತವ್ರಿ ಇವರು.
ಜೀವ ಆಗಿ ಇಟ್ಕೊಂಡಿದ್ದಾರೆ ಸುಮ್ಮನೆ ಅವರು. ಇಲ್ಲ ರೀ, ಇದು ಸೀರಿಯಸ್ ಆಗಿ ಈಗ ನಾಳೆ ಕರೀರಿ ಅವ್ರಿಗೆ, ಕರೀರಿ ಹೇಳ್ತೀನಿ. ಅವರು ಸೀರಿಯಸ್ ಆಗಿ ತೊಗೋಬೇಕಂದ್ರೆ ಆಗೋದಿಲ್ಲ ಇವರು. ಇವ್ರಿಗಿನ್ನ ಎರಡು ಬೇಕಾದ್ರೆ ಮೂರು ವರ್ಷ ಆದ್ರೆ ಹಿಂಗೆ ಇಟ್ಕೊಳ್ತಾರೆ ಇವರು. ಇಲ್ಲ ರೀ, ಅವ್ನು ಚೀಫ್ ಇಂಜಿನಿಯರು ವೇಸ್ಟ್ ಫೆಲೋ. ಅವ್ನು ಇನ್ನೊಬ್ಬ ಅವನ ಲೋಕೇಶ್ನ ಕರಿಯಕ್ಕೆ ಹೋಗ್ಬೇಡಿ ಅವನು. Told I not talk to that fellow. Who is he? What way is connected ಇದಕ್ಕೆ? ಯಾರು ಯಾರು ಅದಕ್ಕೆ ಸಂಬಂಧಪಟ್ಟಿದ್ದಾರೆ ಅವ್ರು ಮಾತ್ರ ಕರೀರಿ, ಅವ್ನು ಕರಿಬೇಡ್ರಿ ಅವನು. ಇಲ್ಲಾಂದರೆ ಇದು ಬೇಕಾದ್ರೆ ಪ್ರಾಮ್ಸಿಗೆ ಶಿಫ್ಟ್ ಮಾಡಿಬಿಡೋಣ ನೋಡಿ. ಅಲ್ಲ, ಇನ್ನು ನಾಳೆ ಡಿಸಿಷನ್ ತೊಗೊಂಡು ಪ್ರಾಮ್ಸಿಗೆ ಕೊಟ್ಬಿಡೋಣ. ಪಿ ಡಬ್ಲ್ಯೂ ಡಿ ಅವ್ರು ಟೆಂಡರ್ ಕರೆದು ಬೇಗ ಮಾಡ್ತಾರೆ. ಹಾಂ, ಇವ್ರಿಗೆ ಹೌಸಿಂಗ್ ಬೋರ್ಡ್ಗೆ ಅವ್ರು ಕೊಡೋ ನೆಸಿಟಿ ಇಲ್ಲ ಇನ್ಮೇಲೆ. ಹಾಂ, ಏನು ಏನು ಎಷ್ಟು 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 ದಿವಸದಿಂದ ಫಾಲೋ ಮಾಡ್ತಾ ಇದ್ದೀನಮ್ಮ ನಾನು? ಲೆಕ್ಕನೇ ಇಲ್ಲಲ್ಲ. ಇವತ್ತು ಹೇಳ್ತೀರಾ ನೀವು ಅವರು ಎಲಿವೇಶನ್ ಕೊಟ್ಟಿಲ್ಲ ಅಂತ.
ಸಾಹೇಬ್ರು ಫೈನಲ್ ಮಾಡಿಲ್ಲ ಅಂತ ನನ್ಗೆ ಹೇಳ್ತಾನೆ ಇದ್ದಾರೆ ಸರ್.
ನಾನು ಅವ್ರು ಕೇಳಿದೆ, ನಾನು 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 ನಿಮ್ಗೆ ಒಂದು ನಿಮಿಷ, ನಾನು ನಿಮ್ಗೆ ಕೇಳಿದೆ ಎಲಿವೇಶನ್ದು ಹೆಂಗೆ ಮಾಡ್ತಾರೆ ನೀವು, ಇನ್ನೂ ಎಲಿವೇಶನ್ ಈಗ ಟೆಂಡರ್ ಆಗಿದೆ ಅಂತ ಇದ್ದಾರೆ, ಕ್ವಾಂಟಿಟೀಸ್ ಹೆಂಗೆ ಇವಾಲ್ವ್ ಮಾಡ್ತೀರಾ ಅಂದರೆ ಇಲ್ಲ ಸರ್ ಅದೆಲ್ಲ ಮಾಡ್ಬೋದು ಅಂತ ಹೇಳಿದ್ರಿ ನೀವು.
ಸರ್
ಟೆಂಡ್ರ್ ಕರೀದೇ ಇರೋದೇ ಕರೀದೇ ಇರೋದೇ ಹೇಳಿಲ್ಲ ನೀವು.
ಆಲ್ರೆಡಿ ಸಬ್ಮಿಷನ್ ಆಗಿದೆ ಡಿವಿಷನ್ ಆಫೀಸ್ನಿಂದ, ಹೆಡ್ ಆಫೀಸಲ್ಲಿ ಪ್ರೋಸೆಸ್ ಇದೆ.
ಅಲ್ಲ, ಇದು ಇಷ್ಟು ಚಿಕ್ಕದಾಕಿದ್ರಲ್ಲ ಥರ್ಡ್ ಫ್ಲೋರು, ಇದು ಯಾಕೆ ಆರ್ಡ್ರಲ್ಲಿ ಹಾಕಿಲ್ಲ ಇದು? ಫ್ಲೋರ್ ಇತ್ತಪ್ಪ ಬರ್ಬೇಕಲ್ಲ. ಟಾಯ್ಲೆಟ್ಸ್ ಎಲ್ಲ ತೊಗೊಂಡಿದ್ದೀರಾ? ಇದೆಲ್ಲಪ್ಪ ನೀನು ಸುಮ್ಮನೆ ನಿಂಗೆ ಗೊತ್ತಿಲ್ಲ ಇವರು.
ಮನಸಾಭೀಷ್ಟ ಪ್ರಾರ್ಥನಾನ್ ಸಮರ್ಪಯಾಮಿ. ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಧೂಮಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಪಾಲಚಂದ್ರಾಯ ನಮಃ, ವೈಷ್ಣವೇ ನಮಃ, ವಾರಾಯಾಮಿ. ಕರ್ಪೂರ ಮಂಗಳ ನೀರಾಜನಾಖ್ಯಂ ಕರಸೂರ್ಯೋಭಾದನ ಚಂದ್ರತಾರಕಂ ನೇಮಾ ವಿದ್ಯುದೋ ಭಾಂತಿ ಕುತೋಯಮಗ್ನಿಃ ಭಾತಾ ಸರ್ವಮಿದಂ ವಿಭಾತಿ.
Lounge it is with furniture.
ಕರ್ಪೂರ ಮಂಗಳ ನೀರಾಜಂತ್ರಿಕಾಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಮಹಾ ಯೋ ವೇದಾದೌ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರವತಲೇನಸ್ಯ ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ಇದು committee members members
ರಕ್ಷಾಂ ಧಾರಯಾಮಿ.
C D C D C members ಯಾರು ಇದ್ದೀರಾ?
ನಮಸ್ಕರೋಮಿ.
ಎಲ್ಲಾನು ಕರೀರಿ. ರಮೇಶ್ ಅವರೇ, ನೀವೇನು ಎಲ್ಲರನ್ನು ಕರಿಬೇಕಲ್ಲ ರೀ? ಏನು ಸ್ವಾಮಿಗಳು ತಟ್ಟೆನ ಹಿಂಗ್ ಈಗ ಮಾಡಿದ್ರೆ ಹೆಂಗೆ?
ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ನಿಮ್ಮ ಕಮಿಟಿಯಲ್ಲಿ ಏನಾರಿದ್ದಾರೆ? ಜಗನ್ನಾಥ್, ಇದು ಸ್ವಲ್ಪ ಜಲ್ಸ್ಬಿಡಿ ಸ್ವಾಮಿಗಳೇ. ಬನ್ನಿಮ್ಮ, ಕೌನ್ಸಿಲರ್ಸ್ ಎಲ್ಲ ಅವರ ಮುಂದೆ ಮಾಡೋಲ್ಲ.
ತದೇವ ಲಗ್ನಂ
ಆಯ್ತು, ನಾವು ಹೇಳ್ತೀವಿ.
ಹಾಂ.
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ
ಇರೋಣ ಇರೋಣ, ಅಡ್ಡ ಆಗ್ಬೇಡ.
ಓಕೆ, ಆಯ್ತು. ಈಗ ಅಕ್ಕ, ನೀವು ಕಮಿಟಿ ಮೆಂಬರಾ?
ರಾಷ್ಟ್ರಂ ಧಾರಯತಾಂ ಧ್ರುವಂ ಭೂಕನನ ಮಹೋತ್ಸವ.
ಅವ್ರ ಅಮ್ಮನ
ಸರ್ ಬನ್ನಿ
ಬನ್ನಿಮ್ಮ, ಟೀಚರ್ಸ್ ಬನ್ನಿಮ್ಮ, ದಾರಿ ಬಿಡಿ.
ಸರ್, ಬನ್ನಿ ಬನ್ನಿ.
ಓಕೆ, ನೀವು ನಿಂತ್ಕೊಳ್ಳಿ, ಮುಂದೆ ಬನ್ನಿ. ಹೋಗಿ ಮುಂದೆ ಹೋಗ್ಬಿಡಿ ನೀವು. ನೀವು ರೈಟ್ ಕಮ್ಮಿ ಇದ್ರೆ ಪರವಾಗಿಲ್ಲ, ಹೋಗಿ.
ಸರ್ ಮುಂದೆ ನೋಡಿ, ನೀವು ಬಿಟ್ಬಿಡಿ, ನೀವು ಬಿಟ್ಬಿಡಿ.
ನಿಂತ್ಕೊಳ್ಳಿ. Okay done.
ಇಲ್ಲಿ ನೋಡಿ ಸರ್.
ಯಾಕೆ ಹೇಳಿ, ನಿಮ್ಗೆಲ್ಲ ಫೋಟೋ ತೆಗಿಸ್ತಾ ಇರೋದು ಚೆನ್ನಾಗಿ ಪಾಠ ಹೇಳ್ಕೊಡ್ಲಿ ಅಂತ. ಓಕೆ, ಆಯ್ತು. ಈಗ ದಯವಿಟ್ಟು ಮೂರು ರೇಟ್ ಹಾಕಿ. ಯಾರು
ಅಯ್ಯೋ,
ರೈತರ ಮನೆ ಎಲ್ಲ ಬಿಡಿ ನೀವು.
ಹಾಂ ಸಾಕು ಸಾಕು.
ಹಾಂ, ಮೂರು ಹಾಕ್ತೀರಮ್ಮ?
ಕೈ ಇಟ್ಕೊಳ್ಳಿ ಮೇಡಮ್, ಬಿಟ್ಬಿಡ್ಬೇಡಿ.
ಹಾಕಿ ಹಾಕಿ ಹಾಕಮ್ಮ.
ಮ್ಯಾಮ್, ಇನ್ನು ಮೇಡಮ್ ತಗೊಳ್ಳಿ.
ಏ, ಇದು ನನಗೆ ಕೊಡ್ಬೇಡ್ರಿ. ಯಾರು ಇದು? ಇಲ್ಲೇ ಪುರ್ಸೊತ್ತಿಲ್ಲ ನಾನು. ಅದನ್ನೆಲ್ಲ ನೋಡಿ ನಿಮ್ಮ ನಮ್ಮ ಬ್ರದರ್ ಮಾತಾಡ್ಬೇಕು.